ಸರ್, ಎಲ್ಲರಿಗೂ ಹೇಳ್ತೀನಿ, OLA ಗಾಡಿ ಯಾವುದೇ ಕಾರಣಕ್ಕೂ ತಗೊಳಕ್ ಹೋಗ್ಬೇಡಿ.
ಸರ್, ನಮ್ಮ ಗಾಡಿ ಬರೀ 3 ದಿವಸ ಬರೋದು, 3 ದಿವಸ ಆದ್ಮೇಲೆ ಕೆಟ್ಟೋಗತ್ತೆ ಅಂತ ನೀವೇ ಹೇಳ್ಬೇಕು.
ಅಕಸ್ಮಾತ್ ಅಪ್ಡೇಟ್ ಮಾಡಿಲ್ಲ, ಅದು ಜಾಸ್ತಿ ಏನಾದ್ರು ಬ್ಯಾಟ್ರಿದು ಅದು ಇದು ಅಂತಂದರೆ ಇಲ್ಲೇ ಬಂದು ನಾನು ಪೆಟ್ರೋಲ್ ಹಾಕಿ ಗಾಡಿ ಹೋದ್ರು ಹೋಯ್ತು ಅಂದ್ಬಿಟ್ಟು ಸುಟ್ಟಾಕ್ತೀನಿ.
ಅವ್ರಂದ್ರು ಈ ಗುಜ್ರಿ ಇಡೋ ಬದಲು ಎಲ್ಲ ಸುಟ್ಟಾಕ್ಬಿಡಿ ಅಂತ ಅಂತಿದ್ರು ಅವರು.
ಲಾಸ್ಟ್ ಇನ್ನು ನಾಳೆಗೆ ವೆಡ್ನೆಸ್ಡೇಗೆ, ಇವತ್ತು ವೆಡ್ನೆಸ್ಡೇ 1 ವೀಕ್, 3 ಸತಿ ಪ್ರಾಬ್ಲಮ್.
ಒಂದು ವೀಕಿಗೆ 3 ಸಲ
ಗಾಡಿ ತಗೋಬಿಡಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀರಾ, ಏನು ಅಂತ ಅರ್ಥ ಆಗ್ಲಿಲ್ಲ ಈಗ ನನಗೆ.
ಮಧ್ಯರಾತ್ರಿ ಮಳೆಯಲ್ಲಿ ನಿಂತು ಅಲ್ಲಿಂದ ಹ್ಯಾಪಿ ಆಟೋ ಮಾಡ್ಕೊಂಡು ಮನೆಗೆ ತಗೊಂಡೋಗಿ ಪುನಃ ಇಲ್ಲಿಗೆ ಬಂದಿರೋದು.
ಒಳ್ಳೆ ಆವಿಷ್ಕಾರ ಕೊಟ್ಬಿಟ್ಟಿದ್ದಾರೆ.
ಫ್ಯಾಮಿಲಿ ಜೊತೆ ಎಲ್ಲೂ ಹೋಗಂಗಿಲ್ಲ ಗಾಡಿ ತಗೊಂಡಿದ್ದನ್ನ. ಅಪ್ಪಿ ತಪ್ಪಿ ಹೋಗ್ಬಿಟ್ರು ಅಂತೂ ಮಾನ ಮರ್ಯಾದೆ ಕಳ್ಕೊಂಡಂಗೆನೆ.
ಮತ್ತೆ ಬೇಡ ಬೇಡಲೇ ಬೇಡ ಗಾಡಿ, ನಮ್ಗೆ ಏನಾಯ್ತದ ಆಗ್ಲಿ, ಮುಂದಕ್ಕೆ ನೋಡೋದು ಅಷ್ಟೇ.
ಈಗ ನಮ್ಮ ಕಂಪನಿನ ತಗೋಬೇಡಿ ಅಂತ ಇವರೇ ಸಜೆಸ್ಟ್ ಮಾಡ್ತಾ ಇದ್ದಾರೆ.
ಮೈಲೇಜ್ ಕೊಡ್ತಾ ಅಂದ್ಬಿಟ್ಟು ಎಲ್ಲ ತಗೊಬಿಟ್ರೆ ಈ ಥರ ಆದರೆ ಇನ್ನೇನು ಮಾಡೋಕೈತದೆ, ಮುಂದೆ ತಗೊಳ್ಳೋರ ನೋಡ್ಕೊಂಡು ತಗೋಬೇಕಾಯ್ತದೆ.
ಗೊತ್ತಿರಲ್ಲ, ಫಸ್ಟು ತಿಳ್ಕೊಳ್ಳಿ, ರಿವ್ಯೂಸ್ ಇರ್ಬೇಕು ಯಾವುದಾದ್ರೂ. ಅದು ರಿವ್ಯೂಸ್ ಇದ್ರೇ
ಕಸ್ಟಮರ್ ಕೇರ್ ಕಾಲ್ ಮಾಡಿದ್ರೆ ಯಾರೂ ಎತ್ತಲ್ಲ. ಮತ್ತೆ ಇಮೇಲ್ ಮಾಡಿ ಅಂತಾರೆ. ಇಮೇಲ್ ಮಾಡಿದ್ರು ಯಾವುದಕ್ಕೂ ರೆಸ್ಪಾನ್ಸ್ ಇವತ್ತವರೆಗೂ ಬಂದಿಲ್ಲ.
ಇವಾಗ ಆರಾಮಾಗಿ ನೋಡಿ OTP register ಮಾಡ್ತಾರೆ, OTPನೇ ಬರ್ತಾಯಿಲ್ಲ ಇಲ್ಲಿಗೆ.
ಬೈಟ್ ನನಗೊಂದ್ಸತಿ ಕಳಿಸಿ, ನನಗೂ ಲೀಗಲ್ಗೆ ಹೋಗ್ತಾ ಇದ್ದೀನಿ, ನಾನು ಲೀಗಲ್ಗೆ ಇದು ಹೋಗಕ್ಕೆ ನನಗೂ ಯೂಸ್ ಆಗುತ್ತೆ ಇದು.
ಯಾವಾಗ ಇವ್ರದ್ದು ಈ ಥರ ಗಾಡಿ ಇಷ್ಟು O+ ಆಗಿದೆ ಅಂತ ಜನಗಳು ಬಂದು ಗಲಾಟೆ ಮಾಡಕ್ಕೆ ಶುರು ಮಾಡಿದ್ರು, ಸೇಲ್ಸ್ ಬೀಳತ್ತೆ ಅಂತ ಸರ್ವಿಸ್ ಸೆಂಟರ್ನೆಲ್ಲ ಕಿತ್ತು ಒಂದ್ ಕಡೆ ಹಾಕಿದ್ರು.
ಗಾಡಿ ಹಿಂಗಾಗಿದೆ ಅಂತ ಚೆಕ್ ಮಾಡಕ್ಕೆ ನಾವು ಹೋಗಿ ಹಿಡ್ಕೊ ಬರ್ಬೇಕು, ಎಲ್ಲೆಲ್ಲ ಹೋಗ್ತಾ ಇರ್ತಾರೆ, ನಾವು ಹೋಗಿ ಹಿಡ್ಕೊ ಬರ್ಬೇಕು.
OLA ಗಾಡಿ ತಗೊಳ್ಳೋದಾದ್ರೆ ಜೊತೆಗೆ ಇನ್ನೊಂದು ಗಾಡಿ ಇದ್ರೆ ಮಾತ್ರ ತಗೊಳ್ಳಿ, ಮತ್ತೆ ಫ್ಯಾಮಿಲಿ ಗಿಮಿಲಿನ ಕರ್ಕೊಂಡು ಹೋಗಿ ಇಟ್ಕೊಳ್ಬೇಡಿ.
ಆಮೇಲೆ OLA ಗಾಡಿ ತಗೊಳಂಗಿದ್ರೆ ದಯವಿಟ್ಟು ಮೈಂಡ್ ಸೆಟ್ ಮಾಡ್ಕೊಳ್ಳಿ, ವರ್ಷಕ್ಕೆ 4 ತಿಂಗಳು ಅಲ್ಲಿ ನಿಲ್ಲಿಸ್ತೀವಿ ಅಂತ ಮೈಂಡ್ ಸೆಟ್ ಮಾಡ್ಕೊಳ್ಳಿ.
ಖಂಡಿತ.
ಸರ್, ಅಂದು ಓಲಾನೇ ಟೆಸ್ಟ್ ಹೋಗಿದ್ದಾರೆ, ಸರ್ವಿಸಿಗೆ ಬಿಟ್ಟರೆ ಅಪಾಯಿಂಟ್ಮೆಂಟೇ ತಗೊಳ್ಳಲ್ಲ, 15 ಡೇಸ್ ಆದ್ಮೇಲೆ ಸ್ಲಾಟ್ ಇರೋದು ಮೇಯ್ನಾಗಿ. ಅದಲ್ಲದೆ ಗಾಡಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಇನ್ಸೂರೆನ್ಸ್ ಇದೆ, ಫಸ್ಟ್ ಪಾರ್ಟಿ ಕ್ಲೈಮ್ ಮಾಡಿ ಅಂದರೆ ನಾವೇ ಕ್ಲೈಮ್ ಮಾಡ್ಕೊಂಡು ನಾವೇ ಇಂಟಿಮೇಷನ್ ಮಾಡಿ ಅದ್ರದ್ದು ನಂಬರ್ ತಂದರೆ ಇವರು ಕ್ಲೈಮ್ ಇದು ಮಾಡಿ ಪಾರ್ಟ್ಸ್ ಹಾಕೊಡ್ತಾರಂತೆ. ನಾವೇ ಮಾಡ್ಕೊಳ್ಳಂಗಿದ್ರೆ ಇವ್ರ ಹತ್ರ ಏನಕ್ಕೆ ಸರ್ ಬರಬೇಕು?
ತಗೋಬೇಕಾದ್ರೆ ಏನಿತ್ತು ಕಂಡೀಷನ್? ಅವ್ರು ಕ್ಲೈಮ್ ಮಾಡ್ಕೊಡ್ತಾರೆ ಅಂತ ಹೇಳ್ತಾ
ನಮ್ಗೆ ಮ್ಯಾಟ್ರಿಗೆ ಗೊತ್ತಿರಲ್ವಲ್ಲ, ಅದು ಡ್ಯಾಮೇಜ್ ಆದ್ಮೇಲೆ ನಮಗೆ ಗೊತ್ತಾಗೋದು. ಈಗ ನಮಗೆ ಐಡಿಯಾ ಇದ್ದರೆ ಓಕೆ, ಐಡಿಯಾನೇ ಇಲ್ವಲ್ಲ ನಮಗೆ. ಡ್ಯಾಮೇಜ್ ಆದಮೇಲೆ ಈಗ ಡ್ಯಾಮೇಜ್ ಆದರೆ ಬಂದ್ಬಿಟ್ಟು ನಾವೇನಂತೀವಿ, ಸರ್ ಹಿಂಗೆ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತೀವಿ.
ಏನಿಲ್ಲ ಸರ್, ಗಾಡಿ ಕೊಟ್ಟು ಒಂದು ವರ್ಷ 2 ತಿಂಗಳಾಗಿದೆ. ಗಾಡಿ ಬರೋ ಅಷ್ಟರಲ್ಲಿ ಒಂದು ತಿಂಗಳು ಒಂದು ವರ್ಷದಲ್ಲಿ ಆಲ್ರೆಡಿ ಒಂದು 6ರಿಂದ 7 ಸತಿ ಬಂದೈತೆ. ಖರ್ಚೆ ಒಂದು 10,000 ರಿಂದ 15,000 ರೂಪಾಯಿ ತನಕ ಬಂದಿದೆ. EMI ಮೇಲೆ ತೊಗೊಂಡಿರೋದು 1.5 ಲಕ್ಷ ಕೊಟ್ಬಿಟ್ಟು 1.90.
ಇನ್ನು EMI ಮುಗ್ದಿಲ್ಲ,
EMIನೇ ಮುಗ್ದಿಲ್ಲ. 40,000 ವ್ಯಾರಂಟಿ ಅಂತೆ ಬ್ಯಾಟ್ರಿದು, 40,000 ಆಲ್ರೆಡಿ ಓಡ್ಬಿಟ್ಟಿದೆ. ಸ್ವಿಗ್ಗಿಗೆ ತೊಗೊಂಡಿರೋದು ಇದ್ದಿದ್ದು ಗಾಡಿನ 40,000 ಓಡಿದೆ. ಅಕಸ್ಮಾತ್ ಅದು ಬ್ಯಾಟ್ರಿ Gen 2 ಬೇರೆ, ಅದು ಬ್ಯಾಟ್ರಿನೇ 95,000, ಅದು ರಿಪ್ಲೇಸ್ಮೆಂಟ್ ಇನ್ನೊಂದು ಗಾಡಿನೇ ಬಂದ್ಬಿಡುತ್ತೆ. ಬ್ರೇಕ್ ಪ್ಯಾಡ್ ಹೊರಗಡೆ ಎಲ್ಲ ಒಂದು 300-400 ರೂಪಾಯಿ ಇದ್ದರೆ ಇಲ್ಲಿ 2100 ಆ ಥರ ಇದೆ ರೇಟ್ಗಳು.
ಅಂದರೆ ಕಡಿಮೆ ಮೈಲೇಜ್ ತಗೊಂಡ್ರೆ ಇನ್ನೂ ಜಾಸ್ತಿನೇ ಕಿತ್ತೋಯ್ತು.
ಇನ್ನೂ ಜಾಸ್ತಿನೇ ಕಿತ್ತೋಯ್ತು.
ಈಗ ಈ ಕಡೆ EMI ಕೂಡ
EMI ಇಲ್ಲ, ಪೆಟ್ರೋಲ್ ಗಾಡಿಲೇ ಮಾಡ್ಕೋಬೋದಿತ್ತು.
ನಿಲ್ಲಿಸಬೇಕು. ಮತ್ತೇನು ಓಡಿಸ್ತೀರಾ ಮತ್ತೆ ನೀವು? ಒಂದು
ವೇಸ್ಟು EMI ತಗೊಂಡಿರೋ ಗಾಡಿ ಸೀಸ್ ಮಾಡಿದ್ರೆ ಓಕೆ, ಫುಲ್ ಕ್ಯಾಶಲ್ಲಿ ತಗೊಂಡಿರೋ ಮೂರು ನಮ್ಮನೆ ಇಲ್ಲಿ ವೇಸ್ಟ್ ಸರ್. ಎಲ್ಲರಿಗೂ ಹೇಳ್ತೀನಿ, OLA ಗಾಡಿ ಯಾವುದೇ ಕಾರಣಕ್ಕೂ ತಗೊಳಕ್ಕೆ ಹೋಗಬೇಡಿ. ತಗೊಂಡ್ರೆ ಒಂದು 10-15 ಸರ್ವಿಸ್ ಸ್ಟೇಷನ್ ಅಥವಾ ಈ ಥರ ಇನ್ನೊಂದು 4-5 ಸರ್ವಿಸ್ ಸ್ಟೇಷನ್ ಮಾಡಲಿ, ಒಳಗಡೆ ಒಂದು 20ರಿಂದ ಒಂದು 30 ಜನ ಮೆಕ್ಯಾನಿಕ್ಗಳು ಇದ್ದರೆ ಆ ಟೈಮಲ್ಲಿ ಬೇಕಾದ್ರೆ ಗಾಡಿ ತೊಗೊಳಕ್ಕೆ ನೋಡ್ಬೋದು.
ವರ್ಕರ್ಸ್. ಈಗ ಪೆಟ್ರೋಲ್ ಗಾಡಿಗಳಿಗೆ ಅಲ್ಲಲ್ಲೇ ಸರ್ವಿಸ್ ಸ್ಟೇಷನ್ಗಳಿದೆ, ಶೋರೂಮ್ಗಳಿವೆ, ಸಿಕ್ಕಾಪಟ್ಟೆ ಇದೆ. ಒಂದೇ ದಿನ ಕೊಟ್ಬಿಡ್ತಾರೆ, ಅಲ್ಲೇ ನಿಲ್ಲಿಸ್ಬಿಟ್ಟು ಕೊಟ್ಬಿಡ್ತಾರೆ.
ಪೆಟ್ರೋಲ್ ಗಾಡಿಗಳು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜನರಲ್ ಸರ್ವೀಸು, ಅರ್ಧ ದಿವಸ ಕೆಲಸ ಅದು ಅಷ್ಟೇ.
ಓಕೆ.
ಇದಾದರೆ ಒಂದು ವಾರ 15 ದಿವಸ.
ಹ್ಞೂ.
ಇನ್ಶೂರೆನ್ಸ್ ಕ್ಲೈಮ್ಗೆ ಆಕ್ಸಿಡೆಂಟ್ ಆಗಿ ಬ್ರೇಕ್ ಜಾಮ್ ಆಗಿ ಕಾಲು ಏಟಾಗಿ ಇಲ್ಲಿ ಒಂದು ತಿಂಗಳು ಬೆಡ್ ರೆಸ್ಟು
ಓ ಹೌದಾ? ಎಲ್ಲಿದೆ ಗಾಡಿ?
ವೇಸ್ಟು.
ಎಲ್ಲಿದೆ?
ಒಳಗಡೆ ಇವಾಗ ಹಾಕಿದ್ದಾರೆ, ಒಳಗಡೆ 4 ದಿವಸ ಬಿಟ್ಮೇಲೆ ಇವಾಗ ಬಂದು ಕೇಳಿದ್ಮೇಲೆ ಏನು ಮಾಡ್ತಾರೆ, ಇವಾಗ ಸಂಜೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳೋರೆ.
ಹಾಂ ಹಾಂ.
ಅಕಸ್ಮಾತ್ ಅಪ್ಡೇಟ್ ಮಾಡಿಲ್ಲ, ಅದು ಜಾಸ್ತಿ ಏನಾದ್ರು ಬ್ಯಾಟ್ರಿದು ಅದು ಇದು ಅಂತಂದರೆ ಇಲ್ಲೇ ಬಂದು ನಾನು ಪೆಟ್ರೋಲ್ ಹಾಕಿ ಗಾಡಿ ಹೋದ್ರು ಹೋಯ್ತು ಅಂದ್ಬಿಟ್ಟು ಸುಟ್ಟಾಕಿ, ಅದಂತೂ ಗ್ಯಾರಂಟಿ.
ಅಷ್ಟೊಂದು ಸಿಟ್ಟಾಗಿ ಬಂದ್ಬಿಟ್ಟಿದೆ ನಿಮಗೆ.
ಇನ್ನೇನು ಮತ್ತೆ ಏನಕ್ಕೆ ತಗೊಂಡಿರೋದು, ದುಡಿಯೋಕ್ಕೋಸ್ಕರ ತಗೊಂಡಿರೋದು ಅದು.
ಹೊಸ ಗಾಡಿ ತೊಗೊಂಡಿದ್ದೀರಾ, ಅಪ್ಪ ಅಮ್ಮನಿಗೆಲ್ಲ ಹೇಳಿದ್ದೀರಾ, ಇನ್ನೂ ಕೂತ್ಕೊಂಡೇ ಇರಲ್ಲ ಅವ್ರನ್ನ.
ಇನ್ನು ಅದೆಲ್ಲ ಆಗಿದೆ. ಏನಕ್ಕೆ ಸುಮ್ಮ 3 ವರ್ಷ ಲೋನ್ ತೀರೋ ತನಕ ಬರಲಿ ಸಾಕು ಗಾಡಿ, ಅದಾದ್ಮೇಲೆ ಏನು ಬೇಕಾದ್ರೂ ಆಗಲಿ.
ಅದಕ್ಕೆ ಗಾಡಿ ಸುಟ್ಟಾಕ್ಬಿಡ್ತೀರ ಅಷ್ಟು ಸಿಟ್ಟಲ್ಲಿ.
ಇನ್ನೇನು ಮಾಡೋಕ್ಕಾಗುತ್ತೆ, ಬೇಡಲೇ ಬೇಡ ಗಾಡಿ, ನಮ್ಗೆ ಏನಾಯ್ತದ ಆಗಲಿ, ಮುಂದಕ್ಕೆ ನೋಡೋದು ಅಷ್ಟೇ.
ದಿನ ಈ ಥರ ಈಗ ನಾಳೆ ಬೆಳಗ್ಗೆ ಎದ್ದು ಹೋಗ್ಬೇಕು ಅನ್ನೋಷ್ಟರಲ್ಲಿ ಸಮಸ್ಯೆ ಆಗ್ಬಿಟ್ರೆ ಹೆಂಗ್ ಹೋಗೋಣ?
ಹ್ಞೂ, ಅದು ಮಧ್ಯರಾತ್ರಿ ಮಳೆಯಲ್ಲಿ ನಿಂತು ಅಲ್ಲಿಂದ ಹ್ಯಾಪಿ ಆಟೋ ಮಾಡ್ಕೊಂಡು ಮನೆಗೆ ತೊಗೊಂಡೋಗಿ ಪುನಃ ಇಲ್ಲಿಗೆ ಬಂದಿರೋದು.
ಇವಾಗ ಗಾಡಿ ಡಿಪೆಂಡ್ ಇರ್ತಾನೆ ಹೋಗ್ಬೋದು. ಹಾಂ ಹಾಂ.
ವೇಸ್ಟ್ ಗಾಡಿಗಳು ತಗೋಬಾರ್ದು ಯಾವುದೇ ಕಾರಣಕ್ಕೂ.
ಓಕೆ, ಅದಕ್ಕೆ ಬೇರೆ ರೆಂಟು 5-6 ಸಾವಿರ ಇಲ್ಲಿ ಬೇರೆ ಹಾಳಾಗೋಗುತ್ತೆ, ಸರ್ವಿಸ್ ಸಿಗಲ್ಲ.
ಹಾಂ ಹ್ಞೂ, ಆಟೋಗಳಿಗೆ ಒಂದು 500-500 ರೂಪಾಯಿ ನಮಗಿಲ್ಲ ಅಂದರೆ ಆಟೋದವ್ರಿಗೆ ಬಾಡಿಗೆ ಚೆನ್ನಾಗೈತೆ ಮಾತ್ರ. OLA ಗಾಡಿ ತೊಗೊಂಡ್ರೆ
ಹಾಂ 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 ಹಾಂ. ಓಕೆ, ಎಷ್ಟು ಒಂದು ವರ್ಷ ಆಯ್ತಾ?
1 ವರ್ಷ 2 ತಿಂಗಳ ಹತ್ರ ಆಗಿದೆ.
ಹೇಳೋಣ, ಇದಕ್ಕೆ ಏನಾಗಿತ್ತು?
ಇದು ಸೌಂಡ್ ಬರ್ತೈತೆ ಅಂತ ಇದು ಬಿಟ್ಟಿದ್ವಿ.
ಹ್ಞೂ.
ಇದು ನೋಡಿದ್ರೆ ಇಲ್ಲಿ ಬೋಲ್ಟ್ ಹಾಕಿಲ್ಲ, ಅಳ್ಳಾಡ್ತಿದೆ ಸೌಂಡು.
ಸರ್ವಿಸ್ ಅವ್ರು ಏನು ಮಾಡಲಿಲ್ಲ.
ಇವಾಗ ಬೋಲ್ಟ್ ಹಾಕ್ಕೊಟ್ಟವ್ರೆ.
ಹಾಂ
ಅದು ನೋಡ್ರೆ ಫುಲ್ ಎಲ್ಲ ಈ ಕಡೆ ಫಿಟ್ಟಿಂಗೇ ಆಗಿಲ್ಲ ಸೌಂಡು.
ಹಾಂ
ನೋಡಿ, ಇದೊಂದು ಡ್ಯಾಮೇಜ್ಗೆ
ಅದೊಂದು ಡ್ಯಾಮೇಜ್ ಆಗೈತೆ.
ಅದಕ್ಕೆ ಇನ್ಸೂರೆನ್ಸ್ ಕ್ಲೈಮ್ ಮಾಡಿ ಅಂದರೆ ನಾವೇ ಮಾಡ್ಕೊಂಡು ಇಂಟಿಮೇಷನ್ ಮಾಡ್ಕೊಬೋದು, ನೀವು ಬನ್ನಿ, ನಾನು ಕೋಡ್ ಕೊಡಿ, ನಾನು ಮಾಡ್ಕೊಡ್ತೀನಿ ಅಂತಾರೆ.
ಹಾಂ ಹಾಂ ಹಾಂ.
ಈ ಥರ ಪ್ರಾಬ್ಲಮ್. ನಾವು ಅವ್ರು ಸೇಲ್ ಮಾಡ್ತಾರೆ ಅಷ್ಟು.
ಒಟ್ಟಿನಲ್ಲಿ ಸೇಲ್ ಮಾಡ್ಬೇಕಷ್ಟೇ, ಮುಗ್ದೋಯ್ತು ಅವ್ರದ್ದು.
ಸೇಲ್ ಮಾಡ್ಬೇಕಾದ್ರೆ ಏನು ಹೇಳಲ್ಲ, ಎಲ್ಲ ನಮ್ಮದೇ ಸರ್.
ಇನ್ನು ಬಾಕಿದೆಲ್ಲ ನಿಮ್ಮದೇ ನರಕ.
ಮತ್ತು ಸ್ಲಾಟ್ ತಗೊಳ್ಳಲ್ಲ, 15 ಡೇಸ್ ಆದ್ಮೇಲೆ ಸ್ಲಾಟು ಬಂದರೆ ರೆಸ್ಪಾನ್ಸ್ ಇಲ್ಲ, ಕೇರ್ ಅನ್ನಲ್ಲ.
ಹ್ಞೂ ಹ್ಞೂ ಹ್ಞೂ
ಅವತ್ತು ನಾವು ಗಾಡಿ ಬಿಟ್ಟಿದ್ದೀವಿ, 4 ದಿನ ಇಲ್ಲೇ ನಿಂತೈತೆ.
ಹ್ಞೂ ಹ್ಞೂ.
ಆಮೇಲೆ 4 ದಿವಸ ಬಿಟ್ಟು ಫೋನ್ ಮಾಡ್ತಾರೆ, ಸರ್ OTP ಹೇಳಿ ಗಾಡಿ ತಗೋತೀವಿ ಅಂತ. 4 ದಿವಸ ಆದಮೇಲೆ ನಮ್ಗೆ ಗೊತ್ತಾಗೋದು ಅವಾಗ ತಗೋತವ್ರೆ ಅಂತ.
ತಗೋತಾ ಇದ್ದಾರೆ ಅಂತ.
ಅಲ್ಲಿವ್ರು ನಮ್ಗೆ ಗೊತ್ತಿರಲ್ಲ, ವರ್ಕ್ ನಡೀತಿದೆ ಅಂತ ಅನ್ಕೊಳ್ಳೋದು.
ಓ.
ಅದಾದಮೇಲೆ ಪೇಮೆಂಟ್ ಎಷ್ಟು ಅಂತ ಹೇಳಲ್ಲ, ಇಲ್ಲ ಐಟಮ್ ಹಾಕೋರೆ ಈ ಗಾಡಿಗೆ.
ಹ್ಞೂ ಹ್ಞೂ
ನಾವೇನು ಅಂದ್ಕೊಂಡಿದ್ದೀವಿ, ಬಿಡು ಫ್ರೀ ಆಫ್ ಕಾಸ್ಟಲ್ಲಿ ಹಾಕ್ತಿದ್ದಾರೆ ಅಂತ. ಆಮೇಲೆ ಹೇಳ್ತಾರೆ ನಾನು ಸೆನ್ಸರ್ ಹಾಕಿದ್ದೀನಿ, ಅದು ಹಾಕಿದ್ದೀನಿ, ಬಿಲ್ ಪೇ ಮಾಡಿ ಅಂತ ಅಂತಾರೆ.
ಹ್ಞೂ.
ನಮ್ಮ ಮ್ಯಾಟ್ರೇ ಹೇಳಲ್ಲ. ಒಬ್ಬ ಹೌದು, ಈಗ ಒಬ್ಬ ಯಾರೇ ಆಗಲಿ ಸರ್ ಅಡ್ವೈಸರು ಇಷ್ಟಾಗುತ್ತೆ ಸರ್, ಬೇಜಾರೇ ಆಗ್ಬಿಡೈತೆ, ಅಷ್ಟು ಬೇಜಾರಾಗಿದೆ.
ಓ, ಅಲ್ಲೂ ದುಡ್ಡು ಅವ್ರಿಗೆ. ಹಾಂ ಹಾಂ. ಒಂದು ವರ್ಷಕ್ಕೆಲ್ಲ ಹೋಗ್ಬಿಡುತ್ತಾ?
ಏನಕ್ಕಾರ ತಗೊಂಡು ಅನ್ನಿಸ್ತಿದೆ
ಈಗ ಬೆಳಗ್ಗೆ ಎದ್ದು ಗಾಡಿ ಇರುತ್ತಪ್ಪ, ಎಲ್ಲರೂ ಹೋಗೋಣ ಅಂತ ರೆಡಿಯಾಗಿ ಕೂತ್ಕೋತೀರಿ, ಎಕ್ಕುಟ್ಟೋಗಿರುತ್ತೆ.
ಸರ್.
ಹಾಂ,
ಒನ್ ಟೈಮ್ ಗಾಡಿ ಹಂಗಾದ್ರೆ ಒಂದು ಅರ್ಧ ಗಂಟೆ ಸ್ಟಾರ್ಟ್ ಆಗಲ್ಲ, ಆಟೋಮೆಟಿಕ್ ಅಲ್ಲಿ ಡಿಸ್ಪ್ಲೇ ಇದೆಯಲ್ಲ ಸರ್, ಆನೇ ಆಗಲ್ಲ.
ಹೆಂಗಾಗುತ್ತೆ ಹಂಗೆ? ಹ್ಞೂ ಹಾಂ.
ಒಂದೊಂದು ಸತಿ ಇಲ್ಲಿ ಡಿಸ್ಪ್ಲೇನೇ ಬರಲ್ಲ ಒಂದೊಂದು ಸತಿ.
ಡಿಸ್ಪ್ಲೇನು ಬರಲ್ಲ. ಹಾಂ, ಲಾಕ್ ಆಗುತ್ತೆ.
ಆಮ್ಯಾಕೆ ಲಾಕ್ ಆಗ್ಬಿಡುತ್ತೆ. ರೀಸ್ಟಾಕ್ ಹೊಡಿಬೇಕು.
ಹ್ಞೂ ಹ್ಞೂ
ರೀಸ್ಟಾಕ್ ಹೊಡಿದ್ರೆ 10 ನಿಮಿಷದಿಂದ ವೆಯ್ಟ್ ಮಾಡಬೇಕು. ಅದು ಬರೋ ತನಕನೂ ವೆಯ್ಟ್ ಮಾಡಬೇಕು.
ಹ್ಞೂ.
ಮತ್ತೆ ಒಂದೊಂದು ಟೈಮ್ ಏನಾಗುತ್ತೆ, ಇದು ಹಂಗೆ ಸಿಸ್ಟಮ್ ಹಂಗಾಗುತ್ತೆ.
ಎಲ್ಲರೂ ಹೋಗ್ಬಿಟ್ರೆ ಹೆಂಗೆ?
ಗೋವಿಂದ ಗೋವಿಂದ.
ಹಾಂ, ಬಟ್ ತುಂಬ ಏನು ಇಂಡಿಯಾಗೆ ಒಳ್ಳೆ ಆವಿಷ್ಕಾರ ಕೊಟ್ಬಿಟ್ಟಿದ್ದಾವೆ.
ಫ್ಯಾಮಿಲಿ ಜೊತೆ ಎಲ್ಲೂ ಹೋಗಂಗಿಲ್ಲ ಗಾಡಿ ತಗೊಂಡಿದ್ದನ್ನ.
ಹ್ಞೂ
ಅಪ್ಪಿ ತಪ್ಪಿ ಹೋಗ್ಬಿಟ್ರು ಅಂತೂ ಮಾನ ಮರ್ಯಾದೆ ಕಳ್ಕೊಂಡಂಗೆನೆ.
ಹ್ಞೂ.
1 ಲಕ್ಷ ರೂಪಾಯಿನ ಹಾಕ್ಬಿಟ್ಟು 1-1.5 ಲಕ್ಷ ರೂಪಾಯಿ ಹಾಕ್ಬಿಟ್ಟು ತಗೊಂಬಿಟ್ಟು ಬಂಡವಾಳ ಹಾಕ್ಬಿಟ್ಟು ನನ್ನ ಫ್ಯಾಮಿಲಿ ಕರ್ಕೊಂಡು ಹೋಗ್ತಾ ಇದ್ರೆ ಅವ್ರು ಹೇಳ್ತೀನಿ, ನಾನು ಹೆಂಡ್ತಿ ಹೇಳ್ತಾಳೆ, ಇಷ್ಟೊಂದರ ಬಂಡವಾಳ ಹಾಕ್ಬಿಟ್ಟು ಇದು ಯಾವ್ದ್ರಿ ಇದು ಗುಜ್ರಿ ಗಾಡಿ ತಗೊಬಂದಿದ್ದೀರಾ ಅಂತಾರೆ.
ಕಳ್ಕೊಂಡು. ಹ್ಞೂ ಹ್ಞೂ. ನಿಮಗೂ ಬೇಜಾರಾಗಿದೆ.
ಏನಂತಾರೆ, ಒಂದು ಸತಿ ಆದರೆ ಸರಿ, ಎರಡು ಸತಿ ಆದರೆ ಸರಿ, ಏನು 10ರಿಂದ 15 ಸತಿ ಒಂದು ವರ್ಷದಲ್ಲಿ ಯಾವನ್ ಬರ್ತಾನೆ ರೀ?
ಹಾಂ, ಗುಜ್ರಿ ಗಾಡಿ ಗುಜ್ರಲ್ಲೇ ಇರುತ್ತೆ.
ಹಾಂ, ಹಂಗಾರೆ ಏನು ಒಂದು ತಿಂಗಳು 6 ತಿಂಗಳಲ್ಲಿ ಇಲ್ಲೇ ಇರ್ತದೆ ಗಾಡಿ.
ಹಾಂ ಹಾಂ
ಇನ್ನು 4 ತಿಂಗಳು ನಾನು ಗಾಡಿ ಓಡಿಸ್ಬೇಕಷ್ಟೇ.
ಹಾಂ
ಅದ್ರೊಳಗಾಲೆ ತಿರ್ಗಾ ಅಲ್ಲೇ ಇನ್ನೊಂದು ಸತಿ ಅಲ್ಲೇ ತಂದಿದ್ದೀನಿ ಅಲ್ಲೇ.
ಕರೆಕ್ಟ್ ಕರೆಕ್ಟ್.
ಇವಾಗ ಅಲ್ಲೇ ತಿರ್ಗಾ ಇವಾಗ ಆಲ್ರೆಡಿ ಬಂದೈತೆ ಗಾಡಿ. ಇನ್ನು ಯಾವತ್ತು ಹೋಗಿ ಯಾವತ್ತು ತಗೊಂಡು ಹೋಗ್ತೀನೋ ನನಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಸರ್ ರಿಜಿಸ್ಟರ್ ಮಾಡಿದ್ದೀನಿ, ಅದು ಕೇಸೆಲ್ಲ ಆದಮೇಲೆ ನಾನು ಫೋನ್ ಮಾಡ್ತೀನಿ ಸರ್.
ಹಾಂ ಹಾಂ
ಅದು ಕ್ಲಿಯರ್ ಆಗೋ ತನಕ ನಮಗೂ ಗೊತ್ತಿಲ್ಲ, ಇನ್ನೂ ಗಾಡಿ ಒಳಗಡೆ ತಗೊಂಡಿರ್ತಾರೆ ಅಂತಲೇ ಗೊತ್ತಿಲ್ಲ. ನಾವು ಒಂದು ಏನೂ ಬರಲ್ಲ, ಏನೂ ಬರಲ್ಲ ಗಾಡಿ.
ಗೊತ್ತೇ ಇಲ್ಲ, ನಿಮ್ಮ ಮೆಸೇಜು ಬರಲ್ಲ, ಇನ್ಫಾರ್ಮ್ ಮಾಡಲ್ಲ. ಹಾಂ
ಇವಾಗ ಆರಾಮಾಗಿ ನೋಡಿ OTP register ಮಾಡ್ತಾರೆ, OTPನೇ ಬರ್ತಾಯಿಲ್ಲ ಇಲ್ಲಿಗೆ.
ಒಂದು ಇದನ್ನ ಹಾಕಿಲ್ಲ.
ಇವ್ರು ಏನಂದರೆ ಏನಿಲ್ಲ ಸರ್ ಇಲ್ಲಿ. ಯಾಕೆಂದ್ರೆ ಅವರು ಕಸ್ಟಮರ್ ಎಕ್ಸಿಕ್ಯೂಟಿವ್ ಮಾಡೋಕೆ ಇಲ್ಲಿ ಕಸ್ಟಮರ್ ಎಕ್ಸಿಕ್ಯೂಟಿವ್ ಏನು ಆಗಿದೆ ಅಂತ ಬಂದು ನೋಡೋಕ್ಕೇ ಅರ್ಧ ಗಂಟೆ 1 ಅವರ್ ಟೈಮ್ ಬೇಕು ಇಲ್ಲಿಗೆ.
ಹ್ಞೂ ಹ್ಞೂ
ಗಾಡಿ ಹಿಂಗಾಗಿದೆ ಅಂತ ಚೆಕ್ ಮಾಡೋಕ್ಕೆ ನಾವು ಹೋಗಿ ಹಿಡ್ಕೊಬರ್ಬೇಕು, ಎಲ್ಲೆಲ್ಲ ಹೋಗ್ತಾ ಇರ್ತಾರೆ, ನಾವು ಹೋಗಿ ಹಿಡ್ಕೊಬರ್ಬೇಕು.
ಹ್ಞೂ ಡಿಮ್ಯಾಂಡ್ ಅಷ್ಟಿದೆ.
ಹಾಂ,
ಹಾಂ, ಹೌದಾಯ್ತಲ್ಲ, ಸೇಲ್ ಮಾಡಾಯ್ತಲ್ಲ ಗುಜ್ರಿ ಗಾಡಿಗಳನ್ನು.
ಹಂಗೆ ಅದೇ ಇವಾಗ ಆಗಿರೋದು.
ಈ ಗುಜ್ರಿಗೆ ಬರಬೇಕದು,
ಇವಾಗ ಗುಜ್ರಿಗಿಂತನೇ ಹೆಚ್ಚಾಗ್ಬಿಟ್ಟೈತೆ. 6 ತಿಂಗಳು ಇಲ್ಲಿದ್ರೆ 6 ತಿಂಗಳು ಹೊರಗಡೆ ಇರ್ತದೆ ಅಷ್ಟೇ.
ಹೊರಗಡೆ ಇರುತ್ತೆ
ಇದಕ್ಕೋಸ್ಕರ ತಗೊಂಡ್ರು ವೇಸ್ಟು, ತಗೊಳ್ದೆ ಹೋದ್ರು.
ಬಿಟ್ಟಿದೆ ಅಂತ.
ನನಗೇನೆ ಬೇಜಾರಾಗೋಯ್ತು. ಮೊನ್ನೆ ನಾನು ನನ್ನ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ, ಅರ್ಧ ದಾರಿಯಲ್ಲಿ ನಿಂತೋಯ್ತು. ಅವ್ರು ಅರ್ಜೆಂಟು ಊರಿಗೆ ಹೋಗ್ಬೇಕು, ಏನು ಮಾಡೋಣ? ನಾನು ಕೊನೆಗೆ ಆಟೋ ಮಾಡಿ ಕಳಿಸಿದ್ದೀನಿ.
ಹ್ಞೂ
ಅವ್ರಂದ್ರು ಈ ಗುಜ್ರಿ ಇಡೋ ಬರ್ಲಿ ಎಲ್ಲ ಸುಟ್ಟಾಕ್ಬಿಡಿ ಅಂತ ಅಂತಿದ್ರು ಅವರು.
ಹಾಂ
ಇನ್ನು ಯಾವ ಥರ ಹೇಳ್ಬೇಕು ಹೇಳಿ.
ಗಾಡಿ ತಗೊಂಡಿದ್ದು ಲಾಸ್ಟ್ ವೆಡ್ನಸ್ಡೇ. ಹಾಂ, OLA ಗಾಡಿ ತೊಗೊಂಡಿದ್ದು S1 third generation. Last Wednesday ತೊಗೊಂಡಿದ್ದು. ವೆಡ್ನಸ್ಡೇ ತೊಗೊಂಡಿದ ತಕ್ಷಣ ಮೊದಲನೇ ದಿವಸ ಚಾರ್ಜ್ ಆಗಲಿಲ್ಲ. ಚಾರ್ಜ್ ಅಡಾಪ್ಟರ್ ಪ್ರಾಬ್ಲಮ್ಮು. ಅಡಾಪ್ಟ್ರನ್ನ ಕೊಟ್ಟಿದ್ದಾನೆ, ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ, ರಿಪ್ಲೇಸ್ಮೆಂಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಪುನಃ ಈಗ ನಿನ್ನೆ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ನಿನ್ನೆ ಗಾಡಿ ಮಧ್ಯದ ರೋಡ್ ಮಧ್ಯದಲ್ಲಿ ಆಫ್ ಆಗೋಯ್ತು. ಪುನಃ ಇವತ್ತು ಕೂಡ ರೋಡ್ ಮಧ್ಯದಲ್ಲಿ ಆಫ್ ಆಯಿತು. Then ಮೈಸೂರಲ್ಲಿ VV Mola branch ಇದೆಯಲ್ಲ, ಅಲ್ಲಿ ಪ್ರದೀಪ್ ಅನ್ನೋರು ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಅವರೊಂದು ಗೈಡ್ಲೈನ್ಸ್ ಕೊಟ್ಟರು, 2 ಬ್ರೇಕ್ನ ಹಿಡ್ದಿದ್ದು ಬಿಡಿ ಅಂತ. ಪುನಃ ಬಂದೆ, ಹಾಸ್ಪಿಟ್ಲ್ ಹತ್ರ ಹೋಗಿದ ತಕ್ಷಣ ಅಲ್ಲೂ ಆಫ್ ಆಗೋಯ್ತು. ಈಗ ಪುನಃ ಈಗ ಕರ್ಕೊಬಂದು ಬಿಟ್ಟಿದ್ದೀನಿ ಸರ್. ಗಾಡಿ ತಗೊಂಡಾಗಿಂದ third time
time ಎಷ್ಟು ದಿನ ಆಯ್ತು ಗಾಡಿ ತಗೊಂಡು?
sir. Last ಇನ್ನು ನಾಳೆಗೆ ವೆಡ್ನೆಸ್ಡೇಗೆ, ಇವತ್ತು ವೆಡ್ನೆಸ್ಡೇ 1 ವೀಕ್, 3 ಸತಿ ಪ್ರಾಬ್ಲಮ್.
ಒಂದು ವೀಕಿಗೆ 3 ಸಲ ಸರ್ವಿಸ್ ಬಿಟ್ಟಿದೆ.
ಶೋರೂಮಲ್ಲಿ ಒಂದು ಸತಿ ನಾವು ಬೈ ಮಾಡಬೇಕಾದ್ರೆ ಏನೇನು ತೊಗೊಂಡಿರ್ತೀವಿ, ಇವಾಗ ಒಂದು ವಿಷ ಆನ್ಲೈನಲ್ಲಿ ಬಿಡ್ತಾರೆ ಅಂದರೆ ಅದ್ರ ಹಿನ್ನೆಲೆ ತಿಳ್ಕೊತೀವಿ. ಅದ್ರ ಬಗ್ಗೆ ತಿಳ್ಕೊಂಡು ಫಸ್ಟು ಗಾಡಿನ ತಗೋಬೇಕು ಕಸ್ಟಮರ್, ಯಾವುದೇ ಪ್ರಾಡಕ್ಟ್ ಆದ್ರೂ, ಸರಿನಾ ಸರ್? ಅದರಿಂದ ಅವ್ರು ತಗೋಬೇಕು, ಅದನ್ನು ಕೇಳ್ಕೋಬೇಕು ನಾವು, ಸರಿನಾ?
ಆದ್ರೆ ಹೌದು, ಏನು ಹೇಳಕ್ ಹೊರಟಿದ್ರೆ?
ಫಸ್ಟು ಕೇಳ್ಕೊಂಡು ಆಮೇಲೆ ಆ ಗಾಡಿ ಬಗ್ಗೆ ತಗೋಬೇಕು. ಒಂದು ಯಾಕಾದರೆ ವಿಷ ಅಂದ್ಬಿಟ್ಟು ನಾವು ತಗೊಳಕ್ಕಾಗತ್ತಾ?
ಬೇಕು ಸರ್, ನಮ್ ಗಾಡಿ ಬರೀ 3 ದಿವಸ ಬರೋದು, 3 ದಿವಸ ಆದ್ಮೇಲೆ ಕೆಟ್ಟೋಗತ್ತೆ ಅಂತ ನೀವೇ ಹೇಳ್ಬೇಕು. ಅದು ತಿಳ್ಕೊಂಡು ತಗೊಳ್ಬೇಕು ಅಂತಿರಲ್ಲ. ಈಗ ನಾನು ನನ್ನ ಗಾಡಿ ಬಗ್ಗೆ ಮಾತಾಡೋತೀನಿ ಕೇಳಿ. ನನ್ನ ಗಾಡಿ
ನೀವು ಕ್ಲೈಂಟ್ಗೆ ಸಜೆಸ್ಟ್ ಮಾಡ್ತಾ ಇರೋದೇನು, ಗಾಡಿ ತಗೋಬಿಡಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀರಾ ಏನು ಅಂತ ಅರ್ಥ ಆಗಲಿಲ್ಲ ಈಗ ನನಗೆ. ವೆಯ್ಟ್ ಮಾಡಿ ಅಂತಂದರೆ ಹಾಗಾದ್ರೆ ಗಾಡಿ ಲಾಂಚ್ ಮಾಡೋದೇ ತಪ್ಪಾ? ನೀವು ಕೇಳ್ತಾ ಇರೋದು ಹಂಗಾರೆ ತಿಳ್ಕೊಂಡು ತಗೋಬೇಕು ಅಂದರೆ ಕಂಪ್ನಿ ಮತ್ತು ಇಂಜಿನಿಯರ್ಸ್ಗಳೆಲ್ಲ ಏನಕ್ಕೆ ಇಟ್ಟಿದ್ದೀರಾ?
ಅದೇ ತಿಳ್ಕೊಂಡು ತಗೋಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಅಂದ್ರೆ ಒಂದು ವಾರಕ್ಕೆ ಆಫ್ ಆಗತ್ತಾ, ಒಂದು ತಿಂಗಳಿಗೆ ಆಫ್ ಆಗತ್ತಾ?
ಇಂಜಿನಿಯರ್ಸ್ ಎಲ್ಲ ರಿಕ್ವೈರ್ಮೆಂಟ್ ಏನಕ್ಕೆ? ಒಂದು ಬ್ಯಾಟ್ರಿನ QC pass ಮಾಡಿ ಕಳಿಸಿಲ್ಲ ನಿಮ್ಮ ಕಡೆಯಿಂದ. ನೋಡಿ, ನಾನು ಕಂಪ್ಲೇಂಟ್ ರೈಸ್ ಮಾಡಿ ನೋಡಿ ಇಷ್ಟೇ ಕಳ್ಸೋದವರು.
ಇಷ್ಟೇ ಕಳ್ಸೋದು ಸರ್. ಇಷ್ಟು ಕಳ್ಸಾದ್ಮೇಲೆ ಕಸ್ಟಮರ್ ಕೇರಿಂದ ಒಂದು ಕಾಂಟ್ಯಾಕ್ಟ್ ನಂಬರ್ ಕಸ್ಟಮರ್ ಕೇರ್ ಸಪೋರ್ಟ್ಗೆ ಅಂತ ಕೊಡ್ತಾರೆ. ಓಲಾದು ಹೊಸ ಗಾಡಿಗೆ ಅಂದರೆ ಕಸ್ಟಮರ್ ಕೇರ್ ಸಪೋರ್ಟ್ಗೆ ಅದು ಕನೆಕ್ಟ್ ಆಗುತ್ತೆ. ಸರ್ವಿಸ್ಗೆ ಅಂದರೆ ಟಕ್ ಅಂತ ಅದು ಒಂದು ಬೀಪ್ ಸೌಂಡ್ ಬರ್ತದೆ, ಬಂದು ಕಟ್ಟಾಗ್ಬಿಡ್ತದೆ.
ಬರೋದೇ ಇಲ್ಲ.
You can contact your service station ಅಂದ್ಬಿಟ್ಟು ಟಕಾರ ಅಂತ ಕಟ್ಟಾಗ್ಬಿಡುತ್ತೆ. ಇದು ಇವ್ರದ್ದು.
ಓಕೆ, ಈಗ ಅವ್ರು ಹೇಳ್ತಿರೋದು ತಿಳ್ಕೊಂಡು ತಗೋಬೇಕು ಅಂತ. ಅಂದ್ರೆ ವಾರಕ್ಕೆ ಒಂದ್ಸಲ ಆಫ್ ಆಗುತ್ತೋ, ಎರಡು ಸಲ ಆಫ್ ಆಗುತ್ತೋ, ಮೂರು ಸಲ ನಮಗೆ ಗೊತ್ತಿಲ್ಲ, ನೀವು ತಿಳ್ಕೊಂಡು ತಗೊಳ್ರಿ ಅಂತ ಅವ್ರು ಹೇಳ್ತಾರೆ.
ಅದನ್ನ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಇವ್ರಿಗೆ ಇವರೇ ಹೇಳ್ತಾ ಇದ್ದಾರೆ ಕಸ್ಟಮರ್ಗೆ ನಮ್ಮ ಕಂಪ್ನಿನ ತಗೋಬೇಡಿ ಅಂತ ಇವರೇ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಈ ಬೈಟ್ ನನಗೊಂದ್ಸತಿ ಕಳಿಸಿ, ನನಗೂ ಲೀಗಲ್ಗೆ ಹೋಗ್ತಾ ಇದ್ದೀನಿ ನಾನು, ಲೀಗಲ್ಗೆ ಇದು ಹೋಗಕ್ಕೆ ನನಗೂ ಯೂಸ್ ಆಗುತ್ತೆ ಇದು.
ಅಂದ್ರೆ ನಿಮಗೆ ಸರ್ವಿಸ್ ಪ್ರಾಬ್ಲಮ್ ಅಂದ್ರೆ ಬಂದ್ರೆ ಲೇಟಾಗಿ ತಗೋತಾರೆ ಅಂತ.
ಲೇಟಾಗಿ ತಗೊಳ್ತಾರೆ,
ಆಮೇಲೆ ಇನ್ನೊಂದೇನಂದ್ರೆ ಗಾಡಿ ಯಾವಾಗ ಬೇಕಾದ್ರೂ ಆಫ್ ಆಗ್ಬಿಡುತ್ತೆ ಅಂತ.
ಆಫ್ ಆಗುತ್ತೆ. ಮತ್ತು ಚಾರ್ಜರೇ ಇಲ್ಲ, ಚಾರ್ಜರೇ ವೈರ್ ಮೇಲೆ ಇನ್ನೇನು ಯೂಸ್ ಅದು ಗಾಡಿ ತಗೊಂಡು. ಅದರಿಂದ ಅದಕ್ಕೆ ಬಂದು ನಿಲ್ಸಿವಿ. 2 ದಿನ ಮಾಡ್ಕೊಡ್ತೀನಿ ಅಂತ ಹೇಳೋರ, ಮಾಡಿಕೊಡಲ್ಲ ಗೊತ್ತು ಸರ್.
ಎಷ್ಟು ಸಲ ಸರ್ವಿಸ್ ಬಿಟ್ರೆ
ಇದು ಎರಡನೇ ಸಲ. ಫಸ್ಟ್ ಸಲ ಒಂದು ಬಂದಿದ್ದೆ, ಬ್ರೇಕ್ ಇಸ್ಕೊಂಬಿಟ್ಟು ಗಾಡಿ ಈ ಕಡೆ ಬ್ರೇಕ್ ಇಟ್ಟ ತಕ್ಷಣ ಆಫ್ ಆಯ್ತಿತ್ತು. ಆ ತಿರ್ಗಾ ಇವಾಗ ಬಿಟ್ಟೆ. ಈಗ ನೋಡೋದ ಯಾವಾಗ ಮಾಡ್ಕೊಡ್ತಾರ ಅಂತ ಗೊತ್ತಿಲ್ಲ ಒಟ್ನಲ್ಲಿ.
ಒಟ್ಟಲ್ಲಿ ಸರ್ವಿಸ್ ಸ್ಟೇಷನ್ಗಳು ಜಾಸ್ತಿ ಆಗಬೇಕು. ಆಮೇಲೆ ಪರ್ಚೇಸ್ ಮಾಡ್ಕೋಬೇಕಾದ್ರೆ ಗಾಡಿ ಏನು ಕಂಡೀಷನ್ ಅಂತ ನೀವು ತಿಳ್ಕೋಬೇಕು. ಈಗ ಅವ್ರು ಹೇಳಿದ್ರಲ್ಲ ಯಾವಾಗ ಆಫ್ ಆಗುತ್ತೆ, ಅವ್ರು ಒಂದು ವರ್ಷ ಗ್ಯಾರಂಟಿ ಅಂತ ವಾರಂಟಿ ಅಂತ ಕೊಟ್ಟಿದ್ದಾರೆ, ಬ್ಯಾಟ್ರಿನೂ ಕೂಡ ಚೇಂಜ್ ಮಾಡಿಸ್ಕೊಡ್ತಾರೆ.
ಸರ್ ಹೇಳೋ ಸುಮಾರು ಸಲ ಹೇಳ್ತಾ ಇರ್ತಾರೆ, ನಾವು ಹೇಳೋರು ಹೇಳ್ತಾನೆ ಇರ್ತಾರೆ.
ಹಾಂ,
ಆಗ ನಾವು ಗಾಡಿ ನೋಡ್ಕೊಂಡು OLA ಅಂದ್ಬಿಟ್ಟು ಮೈಲೇಜ್ ಕೊಡುತ್ತೆ ಅಂದ್ಬಿಟ್ಟು ಎಲ್ಲ ತಗೊಬಿಟ್ರೆ ಈ ಥರ ಆದರೆ ಇನ್ನೇನು ಮಾಡೋಕ್ಕೈತೆ? ಮುಂದೆ ತಗೊಳ್ಳೋರಾರ ನೋಡ್ಕೊಂಡು ತಗೋಬೇಕಾಯ್ತು ಗಾಡಿ ಅಷ್ಟೇ.
ಓಕೆ ಬ್ರದರ್, ಏನು ಹೇಳ್ತೀರಿ?
ಅವಾಗಲೇ ಸಜೆಷನ್ ಹೇಳಿದ್ನಲ್ಲ ಸರ್,
ಅಷ್ಟೇನೆ, ನೋಡ್ಕೊಂಡು ತಗೋಬೇಕು ಅಂತ ಅಷ್ಟೇನೆ.
ಯಾವುದೇ ಪದಾರ್ಥ ಆದರೂ ಅಷ್ಟೇ ಸರ್.
ಬಟ್ ವ್ಯಾರಂಟಿ ಅಂತಂದ್ರೆ ಬಂದಾಗ ಫ್ರೀ ಸರ್ವಿಸ್ ಕೊಡ್ತೀವಿ.
ನಾನು ಹೇಳ್ತೀನಲ್ಲ ಸರ್, ನಾನು ಹೇಳ್ತೀನಿ, ಒಂದು ಚಾಕ್ಲೇಟ್ ನಾನು ಪ್ರಾಡಕ್ಟ್ ಮಾಡಬೇಕು ಅಂತಂದರೆ ಮೇಲ್ಗಡೆ ನಾನು ಚಾಕ್ಲೇಟ್ ಹಾಕಿರ್ತೀನಿ, ಒಳಗಡೆ ಏನಿರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಫಸ್ಟು ತಿಳ್ಕೊಳ್ಳಿ, ರಿವ್ಯೂಸ್ ಇರಬೇಕು ಯಾವುದೇ ಆದ್ರೂ.
ನಿಮ್ಗೆ ಅದಕ್ಕೆ
ಅದು ರಿವ್ಯೂಸ್ ಇದ್ರೇ ತಗೊಳಕ್ಕೆ ಸರಿನಾ ಸರ್?
ಅವರು ತಿಳ್ಕೊಬೇಕಾಗಿ.
ರಿವ್ಯೂಸ್ ಇದ್ರೆ ಯಾವುದೇ
ಅಲ್ಲ, ನಿಮ್ಗೆ ರಿವ್ಯೂ
ಆಮೇಲಿಂದ
ಪ್ರಾಡಕ್ಟ್ ಆದರೂ ಅವ್ರದ್ದು ಯಾವ್ದಾದ್ರು ಒಂದು ಅಕ್ಲೇಸ್ಮೆಂಟ್ ಕೊಟ್ಟಿದ್ರೆ, ಇಲ್ಲ ಇಷ್ಟು ಡೈಲಿ ಸರ್ವಿಸ್ ಸ್ಟೇಷನ್ಸ್ಗಳಾಗಬೇಕು, ಬಟ್ ಇಷ್ಟು ಅಕ್ಲೇಸ್ಮೆಂಟ್ ಏನಾದ್ರು ಕೊಟ್ಟಿದ್ರೆ, ಒಂದು ಸರ್ವಿಸ್ ಸ್ಟೇಷನ್ಗೆ ಇಷ್ಟು ಗಾಡಿ ಬೇಕು, ಒಂದು ಇದಕ್ಕೆ ಇದು ಬೇಕು ಅಂತ ಕೊಟ್ಟಿದ್ರೆ ಓಕೆ.
ಬೇಕು ಅಂದ್ರೆ ನಾವು ತಿಳಿದ ತಕ್ಕ ಮೇಲೆ ನಾವು ರಿವ್ಯೂ ಹೇಳಿದ್ರೆ ತಗೊಂಡು ಬೇರೆಯವ್ರು ತಗೋಬೇಕಾ?
ಒಂದು ಅಕ್ಲೇಸ್ಮೆಂಟ್ ಯಾರ ಹತ್ರನೂ ಇಲ್ಲ ಸರ್. ಇಲ್ಲಿಗೆ ಬಂದರೆ OLA ಎಲೆಕ್ಟ್ರಿಕಲ್ ಟಿಕೆಟ್ ರೈಸ್ ಮಾಡ್ಕೊಂಡು ಬರಲೇಬೇಕು ಅಂತ ಏನು ನಮ್ಮ ಪ್ರೊಸೀಜರ್ ಇದೆ, ಇವಾಗ ನಿಮ್ಮ ಪ್ರೊಸೀಜರ್ ಏನಿದೆ, ಏನಾದ್ರೂ ಇಶ್ಯೂ ಬರ್ತೀರಾ
ಕರೆಕ್ಟ್. ಈಗ ಅಲ್ಲಿ ಕಾಲ್ ಮಾಡ್ತೀರಾ, ಕಾಲ್ ಮಾಡಿದ್ಮೇಲೆ ಅವರು ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಮಾಡಿದ್ಮೇಲೆ ಬರಬೇಕು.
ಸರ್, ಹಿಂಗಾಗಿದೆ ಸಿಚುವೇಶನ್ನು ಬರ್ತೀವಿ ಅಂತ ಹೇಳ್ತೀರಾ, ಬರ್ತೀರಾ. ಬಟ್ ನಮಗೂ ಹಂಗೆ ಪ್ರೊಸೀಜರ್ ಇರುತ್ತೆ, ನಾವು ಕೇಳ್ಕೋಬೇಕು ಸರ್. ನಾವು ಸರ್ವಿಸ್ ಟೆಕ್ನಿಷಿಯನ್ನು ಜಾಸ್ತಿ ಆಗಬೇಕು, ಕೇಳ್ಕೋಬೇಕು ಮೊದಲೇ ಶೋರೂಮಲ್ಲಿ. ಬೈ ಮಾಡಬೇಕಾದ್ರೆ ನಾನು ಏನು ಬೈ ಮಾಡ್ತಾ ಇದ್ದೀನಿ, ಇದೆಯಾ, ಸಿಗುತ್ತಾ, ಯಾವಾಗ, ಏನು ಎಲ್ಲನೂ ತಿಳ್ಕೊಬೇಕು, ಹೆಂಗೆ ತಿಳ್ಕೊಬೇಕು.
ಓಕೆ, ಸರ್ವಿಸ್ ಸ್ಟೇಷನ್ ಇದೆಯಾ, ನಮಗೆ ಸಿಗುತ್ತಾ, ಯಾವಾಗ ಸರ್ವಿಸ್ ಸಿಗುತ್ತೆ, ಇನ್ಶೂರೆನ್ಸ್ ಎಲ್ಲ ಹೆಂಗೆ, ಆಕ್ಸಿಡೆಂಟ್ ಆದರೆ ಹೇಗೆ, ಎಲ್ಲ ತಿಳ್ಕೊಬೇಕಾಯ್ತು ಅಂತ ನೀವು ಹೇಳ್ತಿದ್ರು. ಏನು ಹೇಳ್ತೀರಿ?
ಇಲ್ಲಿರೋರೆಲ್ಲರೂ ಹೊಸಬ್ರು. ಆ ಲೆಕ್ಕಕ್ಕೆ ಹೋದ್ರೆ ನಾನು ಗಾಡಿ ತಗೊಂಡು 3.5 ಇಯರ್ಸ್ ಆಗಿದೆ. ಶೋರೂಮಲ್ಲಿ ಫಸ್ಟ್ ತಗೊಳ್ಬೇಕಾದ್ರೆ ನಮ್ಗೆ ಹೇಳಿದ್ದು ಪರ್ಚೇಸಿಂಗು ಆನ್ಲೈನು, ಸರ್ವೀಸು ಆನ್ಲೈನ್, ಪ್ರತಿಯೊಂದು ಹೇಳಿದ್ದು. ಈವನ್ ನನ್ನ ವೆಹಿಕಲ್ನ ಇನ್ಕ್ಲೂಡಿಂಗ್ ವೀಡಿಯೋ ಸಮೇತ ಇಟ್ಟಿದ್ದೀನಿ. ಮನೆಗೆ ತಂದು ಮನೆ ಮುಂದೆ ಟ್ರಕ್ಕಲ್ಲಿ ಡೆಲಿವರಿ ಕೊಟ್ಟರು. ಡೆಲಿವರಿ ಕೊಟ್ಟಾಗ್ಲಿಂದ ಮೊದಲನೇ ದಿವಸನೇ ಏನೇ ಕಂಪ್ಲೇಂಟ್ ಇದ್ರು ಕಂಪ್ಲೇಂಟ್ ರೈಸ್ ಮಾಡಿ ಅಂದರು. ಆವಾಗಲೇ ಸುಮಾರು ಜನ ಯೂಟ್ಯೂಬಲ್ಲಿ ಹಾಕ್ತಿದ್ರು ಪ್ಯಾನಲ್ ಗ್ಯಾಪ್ ಅದು ಇದು ಅಂತ. ನಾನು ಕಂಪ್ಲೇಂಟ್ ರೈಸ್ ಮಾಡಿದೆ. ಈವನ್ ನನ್ನ ಗಾಡಿದು 3.5 ವರ್ಷ ಆದರೂ ಪ್ಯಾನಲ್ ಗ್ಯಾಪ್ದು ಇನ್ನೂ ಕಂಪ್ಲೇಂಟ್ನ ಇದು ಸಾಲ್ವ್ ಮಾಡಿಲ್ಲ. ಅದಾದ್ಮೇಲೆ ಬೇಕಾದಷ್ಟು ಹೇಳಿ ಇನ್ನು ಕಂಪ್ಲೇಂಟ್ಗಳು ಎಲ್ಲದಕ್ಕೂ ಏನೋ ಕಸ್ಟಮರ್ ಕೇರ್ ಕಾಲ್ ಮಾಡಿ ಅಂತಾರೆ. ಕಸ್ಟಮರ್ ಕೇರ್ ಕಾಲ್ ಮಾಡಿದ್ರೆ ಯಾರೂ ಎತ್ತಲ್ಲ.
ಮತ್ತೆ ಇಮೇಲ್ ಮಾಡಿ ಅಂತಾರೆ. ಇಮೇಲ್ ಮಾಡಿದ್ರು ಯಾವುದಕ್ಕೂ ರೆಸ್ಪಾನ್ಸ್ ಇವತ್ತವರೆಗೂ ಬಂದಿಲ್ಲ. 2022ನೇ ಇಸ್ವಿಯಿಂದನೂ ಇಮೇಲ್ ಇಟ್ಟಿದ್ದೀನಿ ನಾನು, ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ, ಸರ್ವಿಸ್ ಇಲ್ಲ.
ಓಕೆ, ಮಾಡಲ್ಲ ಅಂದರೆ ಸರ್ವಿಸ್ ಇಲ್ಲ. ಸರ್ವಿಸ್
ಸ್ಟಾರ್ಟಿಂಗಲ್ಲಿ ಹೇಳಿದ್ರು ನಾವು ಹಂಗೆ ಸರ್ವಿಸ್ ಕೊಡ್ತೀವಿ, ಮನೆ ಮುಂದೆನೇ ಬಂದು ಸರ್ವಿಸ್ ಕೊಡ್ತೀನಿ ಅಂತ.
ಹೇಳಿದ್ರಾ?
ಅವ್ರು ಹೇಳಿರೋದು ಹಂಗೆ.
ಓಕೆ, ಡಾಕ್ಯುಮೆಂಟರಿ ಇದೆಯಾ ಏನಾದರೂ?
ಇವತ್ತು ಅವರು ಅಡ್ವರ್ಟೈಸ್ಮೆಂಟ್ ಅವರೇ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಏನು ನೀವು ಯೂಟ್ಯೂಬಲ್ಲಿ ಓಪನ್ ಮಾಡಿದ್ರೆ ಭಾವೇಶ್ ಅಗರ್ವಾಲ್ ಮಾತಾಡಿರೋದೇ ಇದೆ.
ಓಕೆ, ಭವಿಷ್ಯ ಅಗರ್ವಾಲ್
ಅವರೇ ಮೇನ್ OLA CEO, ಅವರೇ ಮಾತಾಡಿದ್ದಾರೆ. ಮನೆ ಮುಂದೆನೇ ಸರ್ವೀಸು, ನಿಮ್ಮ ಮನೆ ಮುಂದೆನೇ ಡೆಲಿವರಿ, ಎಲ್ಲ ನಮ್ದು ಆನ್ಲೈನ್ ಸರ್ವಿಸ್ ಅಂತ. ಆನ್ಲೈನ್ ಯಾವುದೂ ರೆಸ್ಪಾನ್ಸ್ ಮಾಡಲ್ಲ.
ಮಾಡಲ್ಲ.
ಜೊತೆಗೆ ಕಸ್ಟಮರ್ ಕೇರ್ಗಂತೂ ಎಷ್ಟು ಸತಿ ಕಾಲ್ ಮಾಡಿದ್ರು ರಿಸೀವ್ ಮಾಡಲ್ಲ. ಓಕೆ, ಅಪ್ಪಿ ತಪ್ಪಿ ರಿಸೀವ್ ಮಾಡಿದ್ರೆ ಕನ್ನಡದವ್ರು ಯಾರೂ ಎತ್ತಲ್ಲ.
ಹ್ಞೂ, ಕೆಲವ್ರಿಗೆ kannada ಬಿಟ್ಟು ಬೇರೆದು ಬರಲ್ಲ.
ಈಗ ನನ್ karnataka ದಲ್ಲಿ ಅಲ್ಲ, ಅಲ್ಲ kannada ಬಿಟ್ಟು ಬೇರೆ ಬರೋದು ಬೇರೆ ವಿಷಯ. ಸರ್ವಿಸ್ ಸೆಂಟರ್ ಇರೋದು karnataka ದಲ್ಲಿ, ಆಯ್ತಾ? karnataka ದಲ್ಲಿ ಸರ್ವಿಸ್ ಸೆಂಟರ್ ಇದ್ಮೇಲೆ kannada ಮಾತಾಡೋರು ಒಂದಷ್ಟು ಜನ ಇರಬೇಕು.
ಸೇಲ್ಸು karnataka ದಲ್ಲಿ ಇದೆಯಲ್ಲ ಚೆನ್ನಾಗಿ.
ಅಲ್ಲ ಹೇಳ್ಬಿಡ್ತೀನಿ ಕೇಳಿ, ಸರ್ವಿಸ್ನ ಏನೋ ಕಸ್ಟಮರ್ ಕೇರಲ್ಲಿ kannada ಮಾತಾಡೋರು ಯಾರೂ ಇಲ್ಲ, ಎಲ್ಲರೂ ಹಿಂದಿ, ತಮಿಳು, ತೆಲುಗು ಅಂತಾರೆ. ನಾವು karnataka ದಲ್ಲಿ ಸರ್ವಿಸ್ ಸೆಂಟರ್ ಇಟ್ಕೊಂಡ್ಮೇಲೆ kannadaದಲ್ಲಿ ಮಾತಾಡಲಿಲ್ಲ ಯಾರ ಹತ್ರ ನಾವು ಕಂಪ್ಲೇಂಟ್ ಮಾಡಬೇಕು? ಓಕೆ, ಈಗ ಇಡೀ ಮೈಸೂರು ತೋರಿಸ್ತೀನಿ. ಆ ಟೈಮಲ್ಲಿ ಎಲ್ಲೆಲ್ಲಿ ಶೋರೂಮ್ಗಳು ಮಾಡೋರು, ಸ್ವಲ್ಪ ದಿವಸ ಆದ್ಮೇಲೆ 1 ಇಯರ್ ಆದ್ಮೇಲೆ ಶೋರೂಮ್ಗಳು ಮಾಡಿದ್ರು.
ಹ್ಞೂ
ಶೋರೂಮ್ಗಳು ಮಾಡಿದಾಗ ಒಂದು 6-7 ಕಡೆ ಶೋರೂಮ್ ಮಾಡಿದ್ರು. ಎಲ್ಲ ಕಡೆ ಶೋರೂಮ್ಗಳಲ್ಲೂ ಒಂದೊಂದು ಸರ್ವಿಸ್ ಸೆಂಟರ್ ಇಟ್ರು.
ಹ್ಞೂ
ಯಾವಾಗ ಇವ್ರದ್ದು ಈ ಥರ ಗಾಡಿ ಇಷ್ಟು O+ ಆಗಿದೆ ಅಂತ ಜನಗಳು ಬಂದು ಗಲಾಟೆ ಮಾಡಕ್ಕೆ ಶುರು ಮಾಡಿದ್ರು, ಸೇಲ್ಸ್ ಬೀಳತ್ತೆ ಅಂತ ಸರ್ವಿಸ್ ಸೆಂಟರ್ನೆಲ್ಲ ಕಿತ್ತು ಒಂದ್ ಕಡೆ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಜಾವಾ ಫ್ಯಾಕ್ಟ್ರಿ ಹತ್ರ ಗೋಕುಲಂ ಹತ್ರ ಅಲ್ಲಿ ಹಾಕ್ದವರು ಅಲ್ಲೂ ಗಲಾಟೆ ಸಿಕ್ಕಾಪಟ್ಟೆ ಆಗ್ಬಿಟ್ಟು ಅಲ್ಲಿಂದನೂ ತೆಗೆದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ಸರ್ವಿಸ್ ಸೆಂಟರ್ನ ಇಲ್ಲಿ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಸಬರ್ಗ್ ಹಾಕ್ಯಾರ.
ಹ್ಞೂ
ಇಲ್ಲಿ ತಂದು ಗಾಡಿನ ಬಿಟ್ರೆ ವಾಪಸ್ ಹೋಗ್ಬೇಕಂದ್ರೂ ಕಷ್ಟ. ಅಟ್ಲೀಸ್ಟ್ ನೀವು 1 ಅವರ್ 2 ಅವರ್ ನಾನು ರಿಪೇರಿ ಮಾಡ್ಕೊಡ್ತೀನಿ ಅಂದ್ರು ಅಕ್ಕಪಕ್ಕದಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಒಂದು ಟೀ ಕುಡಿಯೋಕ್ಕೆ ಕಾಫಿ ಕುಡಿಯೋಕ್ಕೂ ಜಾಗ ಇಲ್ಲ.
ಕರೆಕ್ಟು. ಹಾಂ, ಇರಲಿ, ತುಂಬ ದೂರ ಹಾಕಿದರೆ ಇನ್ಕನ್ವೀನಿಯೆಂಟ್ ಅದು.
ಜೊತೆಗೆ ಇಲ್ಲಿ ನೀವು ಎಲ್ಲಾರು ವಾಪಸ್ ಸರ್ವಿಸ್ ಬಿಟ್ಟು ಹೋಗ್ತೀನಿ ಅಂದ್ರೂ ಆಗಲ್ಲ.
ಹಾಂ
ಈಗ ನೋಡಿ, ನಾನು ಇವಾಗ ತಾನೇ ಅವ್ರ ಹತ್ರ ಮಾತಾಡಿದೆ, ಇನ್ಕ್ಲೂಡಿಂಗ್ ನಾನು ಮಾತಾಡೋ ವಿಡಿಯೋ ರೆಕಾರ್ಡ್ ಮಾಡಿ ಸರ್ವಿಸ್ನವ್ರ ಹತ್ರ.
ಹ್ಞೂ
ಇಲ್ಲಿ ಕಮ್ಮಿ ಅಂದ್ರೂ ಒಂದು 400ರಿಂದ 500 ಗಾಡಿ ಇದೆ.
ಹಾಂ,
500 ಗಾಡಿಗೆ ಇಲ್ಲಿ ಗಾಡಿ ಮೆಕ್ಯಾನಿಕ್ಸ್ ಎಷ್ಟು ಜನ ಇದಾರೆ? 10 ಜನ ಇದಾರಂತೆ. 10 ಜನದಲ್ಲಿ ಬರ್ತಿರೋರು 5 ಜನ ಅಂತೆ. 5 ಜನ 500 ಗಾಡಿನ ಎಲ್ಲಿ ಸರ್ವಿಸ್ ಮಾಡೋಕ್ಕಾಗತ್ತೆ?
ಓಕೆ, ಇದು ಸರ್ವಿಸ್ ಪಾಯಿಂಟ್
ದಿವ್ಸಕ್ಕೆ 10 ಗಾಡಿ ಅಂದ್ರೂ ಇವರು ಕಮ್ಮಿ ಅಂದ್ರು 2 ತಿಂಗಳಾದ್ರೂ ಇಲ್ಲಿರೋ ಗಾಡಿನ ಕೊಡೋಕ್ಕಾಗಲ್ಲ.
ಆದರೆ ಗಾಡಿ ತಗೊಂಡು ಫೋರ್ ವೀಲರ್ ಮೇಲೆ ತಗೊಂಡು ಹೋಗ್ಬೇಕೀಗ.
ಪರಿಸ್ಥಿತಿ ಹಂಗೇನೆ. ಈಗ ತಾನೇ ತಂದ್ರು.
ಹಾಂ, ಸರಿ,
ಸರ್ವಿಸ್ ಅವ್ರು ಸೇಲ್ಸ್ಗೆ ಕೊಡ್ತಿರೋ ಇಂಟ್ರೆಸ್ಟ್ನ ಸರ್ವಿಸ್ ಕೊಟ್ಟಿರೋ ಈ ಸಮಸ್ಯೆನೇ ಆಗ್ತಿರಲ್ಲ.
ಆಗ್ತಿಲ್ಲ,
ಪ್ರತಿಯೊಂದು ಶೋರೂಮಲ್ಲಿ ಕಮ್ಮಿ ಅಂದ್ರು 7ರಿಂದ 8 ಜನ ಎಂಪ್ಲಾಯ್ ಮೇಲೆ ಇದ್ದಾರೆ. ಅದೇ ಒಂದು ಸರ್ವಿಸ್ ಸೆಂಟ್ರಲ್ಲಿ 5 ಜನ ವರ್ಕರ್ಸ್ ಇದ್ದಾರೆ.
ವಿಚಾರ ಮಾಡಬೇಕು, ಸಮಸ್ಯೆ ಆಗ್ತಿದೆ.
ಮತ್ತೆ ಸರ್ವಿಸ್ ಸೆಂಟರ್ಗಳನ್ನ ಈ ತರ ಊರಿಂದ ಆಚೆ ಇಟ್ಟರೆ ಹೆಂಗ್ ಬರಕಾಗತ್ತೆ? ಇಡೀ ಮೈಸೂರು ಡಿಸ್ಟಿಕ್ಗೆ ಇದು ಈ ತರ ಒಂದು ಇಟ್ಬಿಟ್ಟು ಊರಿಂದ ಆಚೆಲಿ ಯಾವ ತರ ತರಬೇಕು?
ಹ್ಞೂ
ಈಗ ನೋಡಿ, ನಾನು ಇಲ್ಲಿಂದ ಈಗ ಇವ್ರು ಹೇಳ್ತೀರ 3 ದಿವಸ ಬೇಕು ಗಾಡಿಗೆ ಅಂತಾರೆ. ಜಸ್ಟ್ ಒಂದು LV cable change ಮಾಡೋಕ್ಕೆ 3 ದಿವಸ ನಾನು ಈಗ ಟ್ರಾವೆಲಿಂಗ್ ಹೆಂಗ್ ಮಾಡಬೇಕು?
ಹ್ಞೂ
ಇಲ್ಲಾಂದ್ರೆ ಇವ್ರು OLA ಗಾಡಿ ಇಟ್ಕೊಂಡ್ಮೇಲೆ ನಾವು ಒಂದು ಸ್ಟೆಪ್ನಿ ಅನ್ನೋ ಥರ ಇನ್ನೊಂದು ಗಾಡಿ ಇಟ್ಕೊಂಡ್ರೆ OLA ಗಾಡಿ ತಗೊಳ್ಳಿ. ಈಗ ಅವ್ನು ಹೇಳ್ದಾಗ ಗೊತ್ತಾ, ಯಾರೋ ಸರ್ವಿಸ್ ಎಕ್ಸಿಕ್ಯೂಟಿವ್ ಅದ್ರ ಬಗ್ಗೆ ತಿಳ್ಕೊಳ್ಬೇಕಂತ ಈಗ ತಿಳ್ಕೊಂಡಂಗಾಯ್ತು.
ತಿಳ್ಕೊಬೇಕು ಅಂತ ಒಳಗಡೆ. ಹಾಂ,
OLA ಗಾಡಿ ತಗೊಳ್ಳೋದಾದ್ರೆ ಜೊತೆಗೆ ಇನ್ನೊಂದು ಗಾಡಿ ಇದ್ರೆ ಮಾತ್ರ ತಗೊಳ್ಳಿ, ಮತ್ತೆ ಫ್ಯಾಮಿಲಿ ಗಿಮಿಲಿನ ಕರ್ಕೊಂಡೋಗಿ ಇಟ್ಕೊಳ್ಬೇಡಿ.
ತಗೊಳ್ಳಿ. ಆಮೇಲೆ OLA ಗಾಡಿ ತಗೊಳಂಗಿದ್ರೆ ದಯವಿಟ್ಟು ಮೈಂಡ್ ಸೆಟ್ ಮಾಡ್ಕೊಳ್ಳಿ, ವರ್ಷಕ್ಕೆ 4 ತಿಂಗಳು ಅಲ್ಲಿ ನಿಲ್ಲಿಸ್ತೀವಿ ಅಂತ ಮೈಂಡ್ ಸೆಟ್ ಮಾಡ್ಕೊಳ್ಳಿ ಅಂತ ಆಯ್ತು.
ಹಾ, ಖಂಡಿತ ಸರ್ವಿಸ್ ಸೆಂಟ್ರಲ್ಲಿ ನಿಲ್ಲಿಸ್ಬಿಟ್ಟನೆ ಹೋಗ್ಬೇಕು.
ಅಲ್ಲ, ಇಲ್ಲಿ ಈ ಸಿಚುವೇಶನ್. ಹಾಂ ಹಾಂ, ಬೆಳಗ್ಗೆ ಎದ್ದು ಆನ್ ಆಗುತ್ತೋ ಇಲ್ವಾ ಅದು ತಲೆಗೆ ಗೊತ್ತಿಲ್ಲ, ಅವೆಲ್ಲ ತಿಳ್ಕೊಬೇಕು ಅಂತ ಅವ್ನು ಹೇಳಿರೋದು.
ಹೌದು, ಈಗ ನೋಡಿ, ಹೌದು, ಈಗ ನೋಡಿ ಮ್ಯಾನೇಜರ್ನ ಬನ್ನಿ ಅಂದ್ರೆ ಬರ್ತಿಲ್ಲ. ಈಗ ಕರ್ಕೊಂಬರೋಣ ಅಂತ ಅಲ್ಲೆಲ್ಲ ಹುಡ್ಕೊಂಬರಕ್ ಹೋದ್ರೆ ಎಲ್ಲೋ ಎಸ್ಕೇಪ್ ಆಗಿದ್ದಾರೆ, ಕಾಣ್ತಿಲ್ಲ. ಈಗ ಮ್ಯಾನೇಜರ್ ಬರೋ ತನಕನೂ ಬಂದು ರೆಸ್ಪಾನ್ಸ್ ಮಾಡೋ ತನಕ ನಾವ್ ಇಲ್ಲಿಂದ ಹೋಗಲ್ಲ.
ಇದೆ, ಬೆಲ್ಟ್ ಕಟ್ ಆಗಿದೆ, ಬರೀ ಬೆಲ್ಟ್ ಚೇಂಜ್ ಮಾಡೋದಕ್ಕೇ 2-3 ದಿವಸ ಬೇಕು ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಸರ್ವಿಸ್ ಇಲ್ಲ.
ತಂದುಬಿಟ್ರೆ ಬೆಲ್ಟ್ ಚೇಂಜ್ ಮಾಡೋದು 5 ನಿಮಿಷ, ಔಟ್ ಸೈಡ್ ಎಲ್ಲಿ ಮಾಡಿಸಿದ್ರು 5 ನಿಮಿಷ, ಇಲ್ಲಾಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಅರ್ಧ ಗಂಟೆ ಅದೇ ಮಾಡ್ಕೊಟ್ಬಿಡ್ತಾರೆ.
ಓಕೆ, ಅಲ್ಲ ಪೆಟ್ರೋಲ್ ಗಾಡಿಗಳಾದ್ರೆ ಇಮಿಡಿಯೇಟ್ ಅಲ್ಲೇ ಮಾಡ್ಕೊಟ್ಬಿಡ್ತಾನೆ. ಸರ್ವಿಸು ಇದೆ, ಶೋರೂಮ್ಗಳು ಇದೆ, ಎಲ್ಲವೂ ಇದೆ.
ಹಾಂ, ಎಲ್ಲೋದ್ರೂ ಸ್ಪೇರ್ಸ್ ಪಾರ್ಟ್ಸ್ ಸಿಗುತ್ತೆ, ಸ್ಪೇರ್ಸ್ ಪಾರ್ಟ್ಸು ಸಿಗಲ್ಲ ಇವ್ರದ್ದು ಔಟ್ ಸೈಡು.
ಇಲ್ಲಿ ಶೋರೂಮ್ ಇದೆ, ಸರ್ವಿಸ್ ಇಲ್ಲ. ಹಾಂ
ಇಲ್ಲ ಇವಾಗಲೇ ಇವ್ರು ಸ್ಪೇರ್ಸ್ ಕೊಟ್ಟರೆ ನಾವು ಔಟ್ ಸೈಡ್ ಮಾಡಿಸ್ಕೋಬೋದು, ಆ ಥರನೂ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸರ್ವಿಸ್ ಇಲ್ಲೇ ಮಾಡಿಸ್ಕೋಬೇಕು, ಆನ್ಲೈನಲ್ಲೇ ಬುಕ್ ಮಾಡ್ಬೇಕು ಟಿಕೆಟು.
ಹ್ಞೂ.
ಇಲ್ಲಿ ಬಂದು ಡೈರೆಕ್ಟಾಗಿ ಇದು ಮಾಡಲ್ಲ.
ಮತ್ತೆ ಈಗ ಓಡಾಡೋಕ್ಕೆ ಗಾಡಿ ತೊಗೊಂಬಿಟ್ಟು ಏನು ಮಾಡ್ತಾರೆ? ಈಗ ಬಂದು ಅವಾಗ ನಿಲ್ಸ್ಕೊಬಿಟ್ರೆ ಎಷ್ಟು ವರ್ಷ ತಗೊಂಡು,
ಅದೇ ಇವಾಗ ತಗೊಂಡಿದ್ದೀವಿ, ತಗೊಂಡು ಅನುಭವಿಸ್ತಾ ಇದ್ದೀವಿ ಅಷ್ಟೇ. ನಾವು ಒಂದು ವರ್ಷ, 1.5 ವರ್ಷ ಆಯಿತು.
ಎಷ್ಟು ಸಲ ರಿಪೇರಿ ಬಿಟ್ರಿ?
ನಾನು ಮೂರನೇ ಸರಿ ಬಿಡ್ತಾ ಇದ್ದೀನಿ ಈಗ.
ಒಂದ್ಸಲ ರಿಪೇರಿ ಬಿಟ್ಟಾಗ ಎಷ್ಟು ಜನ ತಗೊಂಡ್ರು?
ಒಂದು ಸರಿ ರಿಪೇರಿ ಬಿಟ್ಟಾಗ ಒಂದು ವಾರ ತಗೊಂಡ್ರು. ಏನಾಯಿತು ಅಂದರೆ ಚಾರ್ಜ್ ಹಾಕಿದಾಗ ಡಿಸ್ಪ್ಲೇ ಹೋಗಿತ್ತು ಅಂತ ಹೇಳ್ಬಿಟ್ಟು, ಚಾರ್ಜಿಂಗ್ ಪ್ರಾಬ್ಲಮ್, ಚಾರ್ಜ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಡಿಸ್ಪ್ಲೇ ಚೇಂಜ್ ಮಾಡೋದು.
ಹಾಂ, ಒಟ್ಟಿನಲ್ಲಿ ಹಾಂ
ವ್ಯಾರಂಟಲ್ಲಿ ಚೇಂಜ್ ಮಾಡಿಕೊಟ್ರದು, ಬಟ್ ಅದು ಚೇಂಜ್ ಮಾಡೋದಕ್ಕೂ ಒಂದು ವೀಕ್ ತಗೊಂಡ್ರು.
ಹಾಂ ಹಾಂ
ಮತ್ತು ಈ ಪ್ಯಾನಲ್ ಗ್ಯಾಪು ಅದು ಇದು ಅಂತ ಹೇಳಿ ಹೋದ್ರೆ ಅದನ್ನು ರಿಪೇರಿನೇ ಮಾಡಲ್ಲ.
ಮಾಡಲ್ಲ.
ಅದಷ್ಟೇ ಸರ್, ಏನು ಮಾಡೋಕ್ಕಾಗಲ್ಲ ಅಂದ್ಬಿಡ್ತಾರೆ.
ಯಾಕೆಂದ್ರೆ ಒಂದೊಂದು ಗಾಡಿ ವರ್ಷಕ್ಕೆ 5-6 ಸಲ ರಿಪೇರಿಗೆ ಬಂದರೆ ಎಲ್ಲಿ ಮಾಡ್ತಾರೆ?
ನಮ್ಗೆ ಮಾಡೋಕೆ ಇಂಟ್ರೆಸ್ಟು ಇಲ್ಲ ಸರ್.
ಹ್ಞೂ,
ಇವಾಗ ಬಂದ್ಬಿಟ್ಟು ನಾವು ಪ್ಯಾನಲ್ ಗ್ಯಾಪ್ಗೋಸ್ಕರ 3-4 ದಿವಸ ನಾವು ಎಲ್ಲಿ ಗಾಡಿ ಬಿಟ್ಟರೆ ನಮ್ಗೆ ಓಡಾಡೋಕೆ ಇನ್ನೊಂದು ಗಾಡಿ ಇರಲ್ಲ.
ಈಗ ಮಾರಂಗೂ ಇಲ್ಲ. ಹ್ಞೂ,
ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಆಗ ಬರ್ತೀವಿ, ಇವತ್ತಾಗಲ್ಲ ಅಂದರೆ ತಗೊಂಡೋಗ್ತೀವಿ.
ಕರೆಕ್ಟ್.
ಅದ್ರ ಮೇಲೆ ಇಂಟ್ರೆಸ್ಟೇ ಹೊರ್ಟೋಗುತ್ತೆ.
ಆದಮೇಲೆ ಕಸ್ಟಮರ್ ಕೇರಿಂದ ಒಂದು ಕಾಂಟ್ಯಾಕ್ಟ್ ನಂಬರ್ ಕಸ್ಟಮರ್ ಕೇರ್ ಸಪೋರ್ಟ್ಗೆ ಅಂತ ಕೊಡ್ತಾರೆ.
ಹ್ಞೂ
ಓಲಾದು ಹೊಸ ಗಾಡಿಗೆ ಅಂದರೆ ಕಸ್ಟಮರ್ ಕೇರ್ ಸಪೋರ್ಟ್ಗೆ ಅದು ಕನೆಕ್ಟ್ ಆಗುತ್ತೆ.
ಹಾಂ, ಬರೋದೇ ಇಲ್ಲ.
ಸರ್ವಿಸ್ಗೆ ಅಂದರೆ ಟಕ್ ಅಂತ ಅದು ಒಂದು ಬೀಪ್ ಸೌಂಡ್ ಬರ್ತದೆ.
ಇದು wrightnews.